ಮುಕ್ಸುಂದ್ರ ವಿಎಸ್ಎಸ್ಎನ್ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಿರ್ದೇಶಕರನ್ನು ಕಡೆಗಣಿಸಿ ದಿನಾಂಕ ಬದಲಿಸಿ ಆಯ್ಕೆ ಮಾಡಿ ನಿಷ್ಠಾವಂತ ಕಾರ್ಯಕರ್ತರ ಕಡೆಗಣಿಸಿದ್ದಾರೆ ಎಂದು ಕಾರ್ಯಕರ್ತರು ಅಸಮಾಧಾನ. ಹೊಸಕೋಟೆ ತಾಲೂಕಿನ ಮುಕ್ಸುಂದ್ರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಪದಾಧಿಕಾರಿಗಳ ಆಯ್ಕೆ ಚುನಾವಣೆಯಲ್ಲಿ ನಿರ್ದೇಶಕರನ್ನ ಕಡೆಗಣಿಸಿದ್ದು ಅಲ್ಲದೆ ನಿಗದಿಪಡಿಸಿದ ದಿನಾಂಕವನ್ನು ಬದಲಿಸಿ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಲಾಗಿದೆ ಎಂದು ನೂರಕ್ಕೂ ಹೆಚ್ಚು ಕಾಂಗ್ರೆಸ್ ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ದಾರೆ. ಮುಕ್ಸುಂದ್ರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದ ಕೃಷ್ಣಾರೆಡ್ಡಿರವರು ಮಾತನಾಡಿ, ಜನವರಿ ಇಪ್ಪತ್ತರಂದು ನಿರ್ದೇಶಕರ ಆಯ್ಕೆಗೆ ಚುನಾವಣೆ ನಿಗದಿಪಡಿಸಲಾಗಿದ್ದು, ಸುಮಾರು ನಲವತ್ತಕ್ಕೂ ಹೆಚ್ಚು ನಾಮಪತ್ರ ಸಲ್ಲಿಕೆಯಾಗಿದ್ದು, ನಡೆದು ಸಾಕಷ್ಟು ನಾಮಪತ್ರ ಸಲ್ಲಿಕೆಯಾಗಿದ್ದು, ಎಲ್ಲರ ಮನವೊಲಿಸಿ ಹೆಚ್ಚುವರಿ ನಾಮಪತ್ರಗಳನ್ನು ಹಿಂಪಡೆದು ಎಲ್ಲರ ಸಹಮತದಿಂದ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದು, ಪದಾಧಿಕಾರಿಗಳ ಆಯ್ಕೆಗೆ ಫೆಬ್ರವರಿ ಆರರಂದು ನಿಗದಿಪಡಿಸಲಾಗಿತ್ತು. ಆದರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ದಿನಾಂಕವನ್ನು ಬದಲಿಸಿದ್ದು, ಐದನೇ ತಾರೀಖಿನಂದೇ ಆಯ್ಕೆ ಮಾಡಿ ತಮಗಿಷ್ಟ ಬಂದವರನ್ನು ಅಧ್ಯಕ್ಷ ಉಪಾಧ್ಯಕ್ಷರನ್ನಾಗಿಸಿರುವುದು ಅಲ್ಲದೆ ಶ್ರೀನಿವಾಸ್ ಎಂಬ ನಿರ್ದೇಶಕರನ್ನು ಮತ್ತು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಮುಖಂಡರು ಕಾರ್ಯಕರ್ತರನ್ನು ಪರಿಗಣಿಸದೆ ಸರ್ವಾಧಿಕಾರಿಯಂತೆ ವರ್ತಿಸಿ ಆಯ್ಕೆ ಮಾಡಲಾಗಿದೆ. ನಾವು ನಿಷ್ಠಾವಂತ ಕಾಂಗ್ರೆಸ್ಸಿಗರು, ಆದರೆ ನಮ್ಮ ಪಕ್ಷದವರೇ ನಮ್ಮನ್ನು ಕಡೆಗಣಿಸಿದ್ದಾರೆ ಎಂದರು.
ಚಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ಎಲೆಕ್ಷನ್ಸ್ ಇತ್ತು. ಅದು ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಯುನಾನಿಮಸ್ ಆಗಿ ನಾವು ಮಾಡ್ಕೊಂಡ್ವಿ. ಆದರೆ ನಮ್ಮ ಶ್ರೀನಿವಾಸ್ ಅವರು ಅವಿರೋಧಿಯಾಗಿ ಹಾಕಿದ್ದಾರೆ. ಎಲ್ಲ ನಿರ್ದೇಶಕರುಗಳು ನಮ್ಮ ಪಾರ್ಟಿ ಸ ಕಾಂಗ್ರೆಸ್ ಪಕ್ಷದಿಂದ ಅವಿರೋಧಿಯಾಗಿ ಹಾಕಿ ಇವತ್ತು ನಮ್ಮ ಶಾಸಕರ ಹತ್ರಕ್ಕೆ ಮೊನ್ನೆ ಹೋಗಿದ್ವಿ. ಈ ಥರ ಎಲ್ಲ ನಮ್ಮ ಸೊಸೈಟಿಯಿಂದ ಎಲ್ಲ ಅಭಿವೃದ್ಧಿಯಾಗಿ ಆಗಿ ನಮ್ಮ ಮೆಜಾರಿಟಿಯಲ್ಲಿ ನಾವೆಲ್ಲ ಗೆದ್ದಿದ್ದೀವಿ. ಇವತ್ತು ಹಂಗೆ ಹೋದಾಗ ಶರತ್ ಬಚ್ಚೇಗೌಡ್ರ ಹತ್ರ ನಾವು ಬಸ್ಸುಗಳು ಬೇಕು ಅಂತ ಕೇಳಿದ್ವಿ. ರಸ್ತೆ ಅದು ಸುಮಾರು ಒಂದು ಐದು ಕೋಟಿ ವೆಚ್ಚದಲ್ಲಿ ಕೆಲಸ ನಡೀತಾ ಐತೆ, ಅದು ನಿಧಾನ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ನಿಂತೋಗ್ಬಿಟ್ಟಿತ್ತು. ಹೋಗಿ ಬಂದ ಮೇಲೆ ಪ್ರಾರಂಭ ಫಾಸ್ಟಾಗಿ ಕೆಲಸ ನಡೀತಾ ಐತೆ. ಇವತ್ತು ಇನ್ನೂ ಎರಡು ಮೂರು ಕೆಲಸಗಳೆಲ್ಲ ಇತ್ತು, ಹೋಗಿ ಕೇಳಿದ್ದಕ್ಕೆ ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆ ಒಂದು ಕೆಲಸಕ್ಕೆ ನಾವು ಸುಮಾರು ನೂರು ಜನ, ನಮ್ಮ ರಾಮಕೃಷ್ಣಪ್ಪನಿರ್ಬೋದು, ನಮ್ಮ ಸುಬ್ರಹ್ಮಣ್ಯ, ನಮ್ಮ ಮುನ್ರಾಜಪ್ಪನು, ನಮ್ಮ ಕೃಷ್ಣಪ್ಪನು, ನಮ್ಮ ಬಾಬು, ಶ್ರೀನಿವಾಸ ರೆಡ್ಡಿ, ಮಹೇಶ್, ರಾಮಸ್ವಾಮಿ ರೆಡ್ಡಿ ಎಲ್ಲ ನಾವು ಒಂದು ನೂರು ಜನ ಹೋಗಿದ್ವಿ. ಹೋಗಿದ್ದಕ್ಕೆ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದವ್ರೆ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ನೂರಾರು ಜನಕ್ಕೆ ಯಾರಿಗೂ ಗ್ರಾಮಸ್ಥರಿಗೆ ಹೇಳ್ದಿರೇನೆ ಅವ್ರು ಒಂದು ಹತ್ತು ಜನ ಸೇರಿಕೊಂಡು ಮೊನ್ನೆ ಅಧ್ಯಕ್ಷರು ಸೊಸೈಟಿಯಲ್ಲಿ ಅಧ್ಯಕ್ಷರು ಎಲೆಕ್ಷನ್ ನಡೆಸ್ಕೊಂಡಿದ್ದಾರೆ. ಯಾರಿಗೂ ಹೇಳಿಲ್ಲ. ಆದರೆ ಯಾಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳಿದ್ದಕ್ಕೆ, ಇಲ್ಲ ನಮ್ಮನ್ನು ಬಿಟ್ಬಿಟ್ಟು ನೀವು ಹೆಂಗ್ ಹೋದ್ರಿ, ಶರತ್ ಹತ್ರಕ್ಕೆ ನೀವು ಹೆಂಗೆ ಹೋದ್ರಿ, ಯಾಕೆ ಹೋದ್ರಿ ಅಂತ ಹೇಳಿದ್ರು. ಅವರಿಗೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗೈತೆ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಡೇಟ್ ಗೊತ್ತಿಲ್ಲ ಅನಿಸ್ತದೆ. ಅರ್ಥ ಆಯ್ತಾ? ಶಾಸಕರ ಹತ್ರ ನಾವೆಲ್ಲ ಶಾಸಕರ ಹತ್ರ ಊರ್ ಕೆಲ್ಸಕ್ಕೆ ಹೋಗಿ ಕೇಳೋಕೆ ಹೋಗಿದ್ದಕ್ಕೆ ಯಾಕೆ ಹೋದ್ರಿ ಅಂತ ಹೇಳ್ಬಿಟ್ಟು ಅಷ್ಟು ಮಾತ್ರಕ್ಕೆ ನೋಡೋ ನಿರ್ದೇಶಕಗಳು ನೀವು ಯಾರನ್ನೂ ಕೇಳಿದ್ರೆ ಒಂದು ಮನೆಯಲ್ಲಿ ಕೂತ್ಕೊಂಡು ಸೆಲೆಕ್ಷನ್ ಮಾಡಿಬಿಟ್ಟು ಇವತ್ತು ಮೊನ್ನೆ ಸೊಸೈಟಿ ಎಲೆಕ್ಷನ್ನು ಅಧ್ಯಕ್ಷರ ಎಲೆಕ್ಷನ್ ಆಗಿದೆ. ಅದಕ್ಕೆಲ್ಲ ಬೇಸತ್ತು ಕಾಂಗ್ರೆಸ್ ಅವರು ಎಲ್ಲರೂ ನಮ್ಮ ಶಾಸಕರು ಇಷ್ಟೆಲ್ಲ ಒಳ್ಳೆ ಶಾಸಕರು ಸಿಕ್ಕಿರೋವಾಗ ಕೆಲಸಗಳು ಮಾಡೋದು ಬಿಟ್ಬಿಟ್ಟು ಪ್ರತಿ ದಿವಸ ರಾಜಕೀಯ ಮಾಡೋ ಕೆಲಸಗಳು ನಾಲ್ಕು ಜನ ಇಳಿದು ಬಿಟ್ಟಿದ್ದಾರೆ. ಅದೇನಕ್ಕೆ ಅವರು ಆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಆಶ್ಚರ್ಯಕ್ಕೆ ಬೀಳ್ತಾ ಇದ್ದಾರೆ. ಇವತ್ತು ಇಂಥ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾವಾಗ ಇವತ್ತು ಸೊಸೈಟಿ ಮೂವತ್ತ್ನಾಲ್ವತ್ತು ವರ್ಷದಿಂದ ಇಂಥ ನಮ್ಮ ಸೊಸೈಟಿ ಐವತ್ತು ವರ್ಷದಿಂದ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘ ನಾವು ಈ ಸೊಸೈಟಿಯಲ್ಲಿ ಅಧ್ಯಕ್ಷರುಗಳಾಗಿದ್ವಿ, ನಿರ್ದೇಶಕಗಳಾಗಿದ್ವಿ. ನಮ್ಮ ರಾಮಕೃಷ್ಣಪ್ಪನ ನಿರ್ದೇಶಕನಾಗಿದ್ದ. ಇವತ್ತು ಆ ಟೈಮಲ್ಲಿ ನಮಗೆ ಸೊಸೈಟಿ ನಾವು ಪ್ರೆಸಿಡೆಂಟ್ ಆಗಿದ್ದಾಗೆ ಮೇಲೆ ಬಿಲ್ಡಿಂಗ್ಗಳು ಕಟ್ಟಿದ್ವಿ. ಇಲ್ಲಿ ಕೆಳಗಡೆ ಗೋಡನ್ ಸಮೇತ ನಮ್ಮ ಪೀರಿಯಡಲ್ಲೇ ನಾವು ಕಟ್ಟಿದ್ದೀವಿ. ಆ ಥರ ಅಧಿಕಾರ ಇದ್ದಾಗ ನಾವು ಅದೇ ಅದನ್ನ ಏನು ಬೇಕೋ ಕೆಲಸಗಳು ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ಸೊಸೈಟಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇರಬೇಕಾದ್ರೆ ನಮ್ಮ ಪೀರಿಯಡಲ್ಲಿ ನಾವು ಭಾರಿ ಕೆಲಸಗಳು ಮಾಡ್ಕೊಂಡ್ ಬಂದಿರೋದಕ್ಕೆ ಇವೆಲ್ಲ ಆಗಿರೋದು. ಯಾಕಂದ್ರೆ ನಮ್ಮ ಗ್ರಾಮಸ್ಥದಲ್ಲಿ ಅಷ್ಟೇ ಏನು ಕೆಲಸಗಳಿದ್ರೂ ಒಂದೇ ಒಗ್ಗಟ್ಟಾಗಿ ಹೋಗಿ ನಾವು ಕೆಲಸಗಳು ಅವ್ರನ್ನ ಕರ್ಕೊಂಡು ಹೋಗಿಲ್ಲ ಅಂತ ಹೇಳ್ಬಿಟ್ಟು ಮಾತ್ರಕ್ಕೆ ನಮಗೆ ಈ ಥರ ಮಾಡಿದ್ದಾರೆ. ಅದು ಯಾಕೆ ಅವ್ರ ದೇವರು ಆ ಥರ ಅವ್ರಿಗೆ ಅವತ್ತು ಬುದ್ಧಿ ಕೊಟ್ಟಿದ್ರ ಅನ್ನೋದು ನಮ್ಗೆ ಅರ್ಥ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇವತ್ತು ಈ ನಮ್ಮ ನಿರ್ದೇಶಕರುಗಳೆಲ್ಲನೂ ಇವತ್ತು ಆಗಿರೋದಕ್ಕೆ ಮುಂದಿನ ದಿನಗಳಲ್ಲಿ ಈ ನಮ್ಮ ನಾವು ಪೀರಿಯಡಲ್ಲಿ ಏನೇನು ಕೆಲಸ ಮಾಡ್ಕೊಂಡು ಹೋಗಿದ್ವಿ, ನಮ್ಮ ರಾಮಕೃಷ್ಣಪ್ಪನ ನಾವು ಇಲ್ಲಿ ಡೈರೆಕ್ಟರ್ಗಳು ಪ್ರೆಸಿಡೆಂಟ್ ಆಗಿದ್ದಾಗ ಅದೇ ಥರ ಇವ್ರೂ ಎಲ್ಲ ಮಾಡ್ಕೊಂಡು ಹೋಗ್ಲಿ, ಇನ್ನು ಬೆಳ್ಕೊ ಬೆಳವಣಿಗೆ ಚೆನ್ನಾಗಿ ಆಗಲಿ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳ್ತಾ ನನ್ನನ್ನು ಎರಡು ಮಾತಾಡಲು ಅವಕಾಶ ಕೊಟ್ಟಂತ ಪಕ್ಕ ಕಾಂಗ್ರೆಸ್ ಅವರು. ನಾವು ಕಾಂಗ್ರೆಸ್ ಅವ್ರು ಬಂಡಾಯ ಏನಿಲ್ಲ, ನಮ್ಮ ಪಕ್ಷ ನಾವು ಕಾಂಗ್ರೆಸ್.
ಮೂಲ ಕಾಂಗ್ರೆಸ್ ಕಡೆಗಣನೆ ಅಂತೀರಾ?
ಮೂಲ ಕಾಂಗ್ರೆಸ್ ಇಲ್ಲ, ಎಲ್ಲ ಮಿಕ್ಸ್ ಆಗಿದ್ದಾರೆ ಕಾಂಗ್ರೆಸ್ ಅವರು. ಬಟ್ ಏನಕ್ಕೆ ಹಂಗೆ ಮಾಡಿದ್ರ ಅಂತ ಹೇಳ್ಬಿಟ್ಟು ನಮ್ಗೆ ಅರ್ಥ ಸಿಗ್ತಾ ಇಲ್ಲ.
ಕೃಷ್ಣಾರೆಡ್ಡಿ ಬಣನೇ ಕಡೆಗಣಿಸ್ತಾ ಇದ್ದಾರಾ?
ಸರ್, ಯಾರನ್ನು ಹೊಣೆಗಾರರು ಸರ್?
ಕೃಷ್ಣಾರೆಡ್ಡಿ
ಯಾರನ್ನು ಹೊಣೆಗಾರರು ಮಾಡ್ತಾ ಇದ್ರ ನೀವು ಅಂತ ಗೊತ್ತಾಗ್ತದೆ.
ಹೊಣೆಗಾರ ಅದರಲ್ಲಿ ಗೊತ್ತಾಗ್ತದಲ್ಲ, ಮೊನ್ನೆ ಮಾಡಿರೋದನ್ನ ಓಪನ್ ಮಾಡ್ರಿ. ಅವ್ರು ಹತ್ತು ಜನ ಏಳೆಂಟು ಜನ ಇದ್ದು ಮಾಡಿಕೊಂಡಿದ್ದಾರಲ್ಲ ಮನೆಯಲ್ಲಿ ಕೂತ್ಕೊಂಡು, ಅದನ್ನು ವಿಡಿಯೋ ಓಪನ್ ಮಾಡ್ಕೊಂಡ್ರೆ, ಫೋಟೋ ಓಪನ್ ಮಾಡ್ಕೊಂಡ್ರೆ ಅವರೇ ಬರ್ತಾರಲ್ಲ. ನನ್ನ ಬಾಯಿಂದ ಒಳ್ಳೆ ಗುಣವಾದಂಥವ್ರ ಹೆಸರುಗಳು ನನ್ನ ಬಾಯಿಯಿಂದ ಯಾಕೆ ಹೇಳ್ಬೇಕು? ಹಾ,
ಸರ್, ಈಗ ಭಿನ್ನಮತನೂ ಅಲ್ಲ, ಬಂಡಾಯ ಅಲ್ಲ, ಕೃಷ್ಣಾರೆಡ್ಡಿ ಬಣ ಏನಾದ್ರು ಕಡೆಗಣನೆ ಮಾಡ್ತಾ ಇದ್ದಾರಾ?
ಇಲ್ಲ, ಕೃಷ್ಣಾರೆಡ್ಡಿ ಬಣ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ನಾವು ಹೇಳ್ಕೊಳಕ್ ಹೋಗಲ್ಲ. ನಮ್ಮ ಇಲ್ಲಿ ಇರೋ ಗ್ರಾಮಸ್ಥರದೆಲ್ಲರೂ ಒಂದೇ ಯೂನಿಟ್ ಆಗಿರೋ ಅಂತ ಬಣ,
ಎಲ್ಲೋ ಒಂದ್ ಕಡೆ.
ಬೆಂಬಲಿಗರು, ಬಣ ಏನಿಲ್ಲ, ಎಲ್ಲ ನಮ್ಮ ನಾಯಕರುಗಳು. ಯಾಕಂದ್ರೆ ಸರ್ವಿಸ್ಗಳು ಒಳ್ಳೆ ಎಲ್ಲ ಸರ್ವಿಸ್ಗಳು ಮಾಡಿರೋ ಅಂತ ಬಂಡಿಗಳೇ. ಒಂದು ಹತ್ತು ಟೈರ್ಗಳು ಸರ್ವಿಸ್ಗಳಾಗಿ ರೀಬೆಲ್ಟ್ಗಳಾಗಿ ಕುತ್ಕೊಂಡಿರೋರು ಹೊಸಬರಲ್ಲ ಯಾರು ಇಲ್ಲ ಇಲ್ಲಿ. ಇಂಥವನ್ನೇ ಕಡೆಗಣಿಸಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅವರು ಯೋಚನೆ ಮಾಡ್ಕೊಳ್ತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಶಾಸಕರ ಹತ್ರ ನೀವು ಹೋಗಿದ್ದೀರಾ ಅಂತ ಒಂದೇ ಕಾರಣ.
ಹಾ, ನಾವು ನೂರು ಜನ ಹೋಗಿದ್ದಕ್ಕೆ ಒಂದೇ ಕಾರಣಕ್ಕೆ ಹೆಂಗೋದ್ರು ಅವರು ನಮ್ಮನ್ನು ಬಿಟ್ಬಿಟ್ಟು ಅಂದ್ರು. ಅವ್ರು ಸ್ವತಂತ್ರ ಇನ್ನೂ ಬಂದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಸ್ವತಂತ್ರ ಬಂದು ಎಷ್ಟನೇ ಇಸ್ವಿ
ಇಲ್ಲಿ ಮಾಡಿದ ಸಂತೋಷ, ನಮ್ದು ಅಭ್ಯಂತರ ಇಲ್ಲ ಇವತ್ತು. ಮಾ ಶರತ್ ಬಚ್ಚೇಗೌಡರು ಮನೆ ಯಾರು? ಶರತ್ ಬಚ್ಚೇಗೌಡರು ನಮ್ಮ ಶಾಸಕರು ರೀ, ಕಾಂಗ್ರೆಸ್ ಶಾಸಕರು. ನೀವು ಹಿಂದ್ಗಡೆ ಬಂದು ಚಾಕ್ ಹಾಕಿದವ್ರು ನೀವೆಲ್ಲ. ಶರತ್ ಬಚ್ಚೇಗೌಡರು ಚಾಕ್ ಹಾಕಿದವ್ರು ನೀವು ಹಿಂದ್ಗಡೆ ಇರೋರು. ನಿಷ್ಠಾವಂತ ಕಾರ್ಯಕರ್ತರು ನಾವು ಇವತ್ತು ಓಪನ್ ಆಗಿ ಹೇಳ್ತೀವಿ, ಚಾಲೆಂಜ್ ಆಗಿ ಹೇಳ್ತೀವಿ. ನಾವು ದುಡ್ದವ್ರಿ, ನಮ್ಮ ಹೊಟ್ಟೆ ಬಾ ನೋವು ನೋವಾಗುತ್ತೆ ನಮ್ಗೆ. ಇವ್ರು ಕೂಡ ಕೆಲಸಗಳು ಇವರು. ನಾವು ಸ್ವಂತ ಕೆಲಸಕ್ಕೆ ಹೋಗಿಲ್ಲ. ಅಮಾಯಕರು ಇವತ್ತು ಕಾರ್ಮಿಕರು, ಶಾಲೆ ಮಕ್ಕಳಿಗೆ ಬಸ್ ಇಲ್ಲ ರೀ, ಯಾರು ಕೇಳ್ತಾ ಇಲ್ಲ ಇವತ್ತು. ಕೃಷ್ಣಾರೆಡ್ಡಿ ಮುಖಾಂತರ ನಮ್ಮ ಮುಖಂಡರೆಲ್ಲ ಒಂದು ನೂರು ಜನ ಹೋಗಿದ್ವಿ, ಶಾಸಕರ ಭೇಟಿ ಮಾಡ್ತೀವಿ. ಅವರು ನಮಗೆ ಸ್ಪಂದಿಸಿ, ಆಯ್ತಪ್ಪ ನೀವು ಏನು ಕೆಲಸ ಬೇಕು ನಾನು ಮಾಡ್ಕೊಡ್ತೀನಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟರು. ಬಸ್ ವಿಚಾರ ಇರ್ಬೋದು, ರಸ್ತೆ ವಿಚಾರ ಇರ್ಬೋದು, ಹಲವಾರು ವಿಚಾರಗಳು ನಾವು ಚರ್ಚೆ ಮಾಡಿದ್ವಿ ಶಾಸಕರ ಹತ್ರ.
ಹೋಗಿ ಬಂದಿದ್ದಕ್ಕೆ
ಹೋಗಿ ಬಂದಿದ್ದಕ್ಕೋಸ್ಕರ ಬಚ್ಚೇಗೌಡ್ರು ಇವತ್ತು ಅಲ್ಲಿ ಏ ಬರ ಅಂತ ಕರೆದ್ರು. ಅವತ್ತು ಎಲ್ಲ ಇದ್ರು ಕೇಳಿ, ಏನಯ್ಯ ಎಲ್ಲೋಗಿದ್ದು ಇಷ್ಟು ವರ್ಷ ನೀನು, ನಮ್ಮ ಹಿಂದಿಗೆ ಇನ್ನೊಂದು ಮಾತು ಕೊಟ್ಟಿದ್ದೀವಿ, ನಾವು ಕಾಂಗ್ರೆಸ್ ಪಕ್ಷದವರು, ಶರತ್ ಬಚ್ಚೇಗೌಡರು ಬೆಂಬಲಿಗರು, ಯಾರು ಏನೇ ಮಾಡಲಿ ನಾವು ಕಾರ್ಯಕರ್ತರೆಲ್ಲ ಅವ್ರ ಹಿಂದ್ಗಡೆ ಇರ್ತೀವಿ, ಅವ್ರ ಬೆಂಬಲ ಕೊಡ್ತೀವಿ. ಇವತ್ತು ಅವ್ರ ಬೆಂಬಲದಿಂದ ನಮ್ಮ ಶ್ರೀನಿವಾಸ್ ಅವರು ಇವತ್ತು ಇದು ಆಯ್ಕೆ ಆಗಿದ್ದಾರೆ, ಅವರು ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿ ಬಂದಿದ್ದ ಎಲ್ಲ ನನ್ನ ಮಿತ್ರರು ಇವತ್ತು ಎಲ್ಲ ನಮ್ಮ ಹಿಂದೆ ಇದ್ದಾರೆ. ಇವತ್ತು ಇವತ್ತೆಲ್ಲ ಪಕ್ಷಕ್ಕೆ ದುಡ್ದವ್ರಿ, ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ದುಡ್ದು ರಕ್ತ ಹರಿಸಿದ್ವಿ ನಾವು ಇವತ್ತು, ನಾವು ಲೆಕ್ಕಕ್ಕಿಲ್ಲ. ಇವತ್ತು ಶಾಸಕರ ಹೋಗ್ಬಿಟ್ಟು ಅಂದ್ಬಿಟ್ಟು ಅವರಿಗೆ ಇವತ್ತು ಅಲ್ಲಾಡ್ತಾ ಇದೆ. ಇವತ್ತು ನಿಷ್ಠಾವಂತ ಕಾರ್ಯಕರ್ತರು ನಾವು, ಇವತ್ತು ಪಕ್ಷದಲ್ಲಿ ದುಡ್ದವ್ರು ನಾವು, ಇವತ್ತು ಇವ್ರು ಹಿಂದೆ ಚಾಕ್ ಹೋಗ್ದವ್ರು ಇವತ್ತು ಅವ್ರಿಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ಇಡೀ ಹೋಬಳಿಯಲ್ಲಿ ಗೊತ್ತಿದೆ. ನಮ್ಮ ಹತ್ರ ಹಣ ಇಲ್ಲ, ದುಡ್ಡಿಲ್ಲ, ನಮ್ಮ ಜನಬಲ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ. ಶಾಸಕರ ಮೇಲೆ ಅಭಿಮಾನ ಮಾಡಿ ನಾವು ಹೋಗಿದ್ದೀವಿ. ಅದಕ್ಕೋಸ್ಕರ ನಮ್ಮನ್ನು ಇವತ್ತು ತಿರಸ್ಕಾರ ಮಾಡಿದ್ರೆ ಸಂತೋಷ, ಅವ್ರು ಚೆನ್ನಾಗಿರ್ಲಿ. ಊರ ಅಭಿವೃದ್ಧಿಗೋಸ್ಕರ ಅಭಿವೃದ್ಧಿಗೋಸ್ಕರ ನಾವಿದ್ದೀವಿ.
ಹೇಳ್ಬಿಟ್ಟು ಹೋಗ್ಬೇಕಂತ.
ನಮ್ಮನ್ನ ಕೇಳ್ಬಿಟ್ಟು ಯಾಕೋ ಇಲ್ಲ ಅಂದ್ರೆ ಏನ್ರಿ, ರಾಜಕಾರಣ ಇದ್ದು ನಿಂತ ನೀರಲ್ಲ, ರಾಜಕಾರಣ ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ. ರಾಜಕಾರಣ ಇದೇನು ಯಾರಪ್ಪಂತ ಸತ್ತಲ್ಲ ಇದು. ಇದೆಲ್ಲ ಜನಗಳ ಅಭಿಮಾನ, ಜನರಿಂದನೇ ಅವರೆಲ್ಲ ಮುಖಂಡರಾಗಿರೋದು. ಇವತ್ತು ನಾವ್ ಹೇಳಿದ್ವಿ, ಎರಡು ವರ್ಷ ವರ್ಷದಿಂದ ಹೇಳಿದ್ವಿ, ನೋಡ್ರಿ ನೀವು ಹಿಡಿತಾ ಇದ್ದೀರಾ, ನೀವು ನೀವು ಕಾರ್ಯಕರ್ತರು ಯಾಕೆ ಗ್ರಾಮ ಪಂಚಾಯತ್ ಯಾಕೆ ಸೋಲ್ರಿ ನೀವು, ಕರ್ತೀರಿ ಎಲ್ರನ್ನೂ ಕರ್ಸ್ಬಿಟ್ಟು ಮೀಟಿಂಗ್ ಮಾಡ್ರಿ. ಯಾರು ತಪ್ಪು, ಕಾರ್ಯಕರ್ತರ ತಪ್ಪ, ನಾಯಕರ ತಪ್ಪ, ಯಾರು ತಪ್ಪು ಅಂತೇಳಿ ಯಾರನ್ನು ಕೇರ್ ಮಾಡಿಲ್ಲ, ಮಾಡೋದೆಲ್ಲ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಜನ ತಿರಸ್ಕಾರ ಮಾಡಿದ್ದಾರೆ, ಎಂ ಪಿ ಎಂ ತಿರಸ್ಕಾರ ಮಾಡಿದ್ರೆ ಎಮ್ ಎಲ್ ಎ ಶಾಸಕರು ಒಬ್ರು ಒಳ್ಳೆಯವರು, ಒಳ್ಳೆ ನಾಯಕರು, ವಿದ್ಯಾವಂತರು, ವಿದೇಶದಲ್ಲಿದ್ದವರು ಇವತ್ತು ನಾಯಕರಂತೇಳಿ ಬೆಂಬಲ ಮಾಡಿ ಓಟ್ ಹಾಕಿ ಅವರು ಐಮತ ಕೊಟ್ಟಿದ್ರು. ಎಲ್ಲ ಮುಖಂಡರದ್ದೇ ತಪ್ಪಿಲ್ಲಿ, ಯಾರನ್ನೂ ಬಿಡಲ್ಲ ಶಾಸಕರ ಥರ, ಇವರೇ ಹೋಗ್ಬೇಕು, ಯಾರನ್ನೂ ಬಿಡಲ್ಲ, ನಮ್ಮನ್ನು ಬಿಡ ತಳ್ಳಿಬಿಡ್ತಾರೆ ಆ ಕಡೆ. ರಾಮಸ್ವಾಮಿ ರೆಡ್ಡಿ ಅವರು ಅವರು ಹಿರಿಯರು, ಎಲ್ಲ ಅವ್ರಿಗೆ ಗೊತ್ತು, ಇತಿಹಾಸ ಗೊತ್ತು ಅವ್ರಿಗೆ, ಈ ಗ್ರಾಮ ಇತಿಹಾಸ ಗೊತ್ತು ರಾಮಸ್ವಾಮಿ ರೆಡ್ಡಿ ಅವರಿಗೆ. ಅವರು ಅವರಿಗೆಲ್ಲ ಇರೋದಾಗಿದ್ದವ್ರು ನಾನು.
ಇವತ್ತು ನಾವು ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ನಾವು ಶರತ್ಗಳು ಬೆಂಬಲಿಗರೇ, ನಾವು ಅವ್ರಿಗೋಸ್ಕರ ನಾವು ಪ್ರಾಣ ಕೊಡೋಕೆ ಸಿದ್ಧವಾಗಿದ್ದೀವಿ. ನಾವು ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ಬೇರೆಯವ್ರ ಥರ ನಾವು ಶಾಕ್ ಆಗಿಬಿಟ್ಟು ಆ ಕಡೆ ಅಧಿಕಾರಕ್ಕೆ ಆಸೆಗೆ ಹೋಗಲ್ಲ. ನಾವು ಬಚ್ಚೇಗೌಡರು ಎರಡು ಇರೋದು, ಎಂ ಪಿ ಬೆತ್ತಿಗೆ ಎರಡು ಹೋಗೋದು, ಶರತ್ ಬಚ್ಚೇಗೌಡರಿಗೆ ಹೋಗೋದು, ನಾವು ಹಿಂಗೆ ಹೋಗೋರಲ್ಲ. ನಾವು ನಿಷ್ಠೆ ಎಲ್ಲಿರ್ತೀವೋ ಐವತ್ತು ವರ್ಷದಿಂದ ಹಾಗೆ ಇವತ್ತು ಶರತ್ ಬಚ್ಚೇಗೌಡರು ನಾವು ಇದ್ದೇ ಇರ್ತೀವಿ ಅಂತ ನಾನು ಘೋಷಣೆ ಮಾಡ್ತೀನಿ. ನಾವೆಲ್ಲ ಮುಖಂಡರು ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಅದನ್ನು ಈಗಾಗಲೇ ಒಂದೊಂದು ವಾರದಲ್ಲಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇಂಥ ಒಳ್ಳೆ ಕೆಲಸಕ್ಕೆ ಹೋದಾಗ ಆ ಥರ ಮಾಡಿದ್ದಾರೆ. ಅದೇ ರೀತಿ ನಾವು ನೂರು ಜನ ಒಂದು ಹತ್ರ ಕೂತ್ಕೊಂಡಿದ್ದಾಗ ಅವರು ಒಂದು ಹತ್ತು ಹದಿನೈದು ಜನ ಇಲ್ಲ ಸೊಸೈಟಿ ಎಲೆಕ್ಷನ್ ಇನಾನ್ಮೆಸ್ ಆಗಿ ಮಾಡಬೇಕು, ಮೀಟಿಂಗ್ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಕರೆದ್ರು. ಬಂದು ಕೂತ್ಕೊಂಡಾಗ ಇನಾನ್ಮೆಸ್ ಮಾಡಿದ್ರು. ಆದರೆ ಪ್ರೆಸಿಡೆಂಟು ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ನಾಲ್ಕು ಜನ ಕೂತ್ಕೊಂಡು ಮಾಡಿದ್ರು. ನಿಜವಾಗ್ಲೂ ಇಲ್ಲಿ ಮುಸ್ತಂದ್ರ ಗ್ರಾಮಸ್ಥರಿಗೆಲ್ಲ ಐದನೇ ತಾರೀಕು ಆಗ್ಬೇಕಾಗಿರೋದು, ಆರನೇ ತಾರೀಕು ಇದು ಎಲೆಕ್ಷನ್. ನೋಡಿ ಇಲ್ಲಿ ಐತೆ ಡೇಟು. ಈ ಎಲೆಕ್ಷನ್ನ ನಾವು ವಿದೇಶಕ್ಕೆ ಹೋಗಿದ್ವಿ, ದುಬೈಗೆ. ನಾವು ಬರೋ ಒಳಗಡೆ ನಾವು ಆರನೇ ಐದನೇ ತಾರೀಕು ನೈಟ್ ಬಂದಿದ್ದೀವಿ. ಐದನೇ ತಾರೀಕು ಮಧ್ಯಾಹ್ನ ನೋಡು ತಿದ್ದಿದ್ದಾರೆ, ಹಾಂ ಪೆನ್ನಲ್ಲಿ ತಿದ್ದಿದ್ದಾರೆ ನೋಡಿ ನೋಡಿ ಇಲ್ಲಿ ಏನಕ್ಕೆ ಹಂಗೆ ಮಾಡಿದ್ರು ಅನ್ನೋದು ಆಗ್ತಾ ಇಲ್ಲ.
ಚುನಾವಣೆ ಯಾವ ತಾರೀಕು?
ಆರನೇ ತಾರೀಕು ಇದ್ದಿದ್ದು ಚುನಾವಣೆ ಐದನೇ ತಾರೀಕಿಗೆ ಮಾಡಿಬಿಟ್ಟಿದ್ದಾರೆ. ಏನೋ ನಮ್ಮ ಕಾಂಗ್ರೆಸ್ ಅವರೇ ಏನಕ್ಕೆ ಹಂಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರೇ ಯೋಚನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ.
ನಮಸ್ಕಾರ, ನಾನು ಶಿವಪ್ರಸಾದ್ ಅಂತ. ಮೊದಲಿಗೆ ನಮ್ಮ ಮುತ್ಸರ ವ್ಯವಸಾಯ ಸೇವಾ ಸಹಕಾರ ಸಂಘದ ಸಂಸ್ಥೆಗೆ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಆರ್ ಶ್ರೀನಿವಾಸ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ವರ್ಷಗಳಿಂದ ದುಡ್ದಿರೋಂಥವ್ರು. ಇಲ್ಲಿ ಯಾರಾದ್ರೆ ಸೇರಿದಾರೋ ಪ್ರತಿಯೊಬ್ಬರು ಒಂದ್ ಸ್ವಲ್ಪ ಜನ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡ್ದವರು, ಇನ್ನು ಸ್ವಲ್ಪ ಜನ ಮುಂಚೆಯಿಂದನೂ ಬಚ್ಚೇಗೌಡರು ಮತ್ತೆ ಶರತ್ ಬಚ್ಚೇಗೌಡರಿಗೋಸ್ಕರ ದುಡ್ಕೊಂಡ್ ಬಂದಿರುವಂತವ್ರುಗಳನ್ನೇ ಅವ್ರಲ್ಲೆಲ್ಲರೂ ಕಡೆಗಣಿಸ್ಕೊಂಡು ಕೆಲವರು ಇದು ನಮ್ಮ ಹಿಡಿತದಲ್ಲೇ ಇರ್ಬೇಕು ಈ ಗ್ರಾಮ ಅಂತ ಅಂದ್ಬಿಟ್ಟು ಇಲ್ಲಿ ಶಾಸಕರು ಚೇಂಜ್ ಆದ್ರು, ಸಚಿವರು ಚೇಂಜ್ ಆದ್ರು, ಗೌರ್ಮೆಂಟ್ಗಳು ಚೇಂಜ್ ಆಯ್ತು. ಬಟ್ ಯಾರೇ ಬಂದ್ರು ಕೂಡ ಇಲ್ಲಿ ನಾವೇ ಹಚ್ಚಾಕೊಂಡ್ಬಿಟ್ಟಿದ್ದಾರೆ ನಾಯಕರು ಅಂತ ಅಂದ್ಬಿಟ್ಟು ಹಣೆ ಮೇಲೆ ಹಚ್ಚಾಕೊಂಡ್ಬಿಟ್ಟು ನಾವೇ ಇಲ್ಲಿ ನಮ್ಮ ಹೇಳಿದ ನಾವು ಹಾಕಿದ ಹೆಜ್ಜೆ ದಾರಿನಲ್ಲೇ ನಡಿಬೇಕು ಅನ್ನೋ ತರ ಸೃಷ್ಟಿ ಮಾಡ್ಕೊಂಡು ಯಾರಾದ್ರೆ ಕೆಲವರು ನಡೀತಾ ಇದಾರೋ. ಮೊನ್ನೆ ಈ ಸೊಸೈಟಿ ಎಲೆಕ್ಷನ್ ಇದಾದವಾಗ ಅವರು ಯಾರಿಗೆ ನಿಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ಸಭೆ ಇಟ್ಕೊಂಡು ಅವ್ರ ಖುದ್ದು ಅವ್ರ ಮನೆಗಳನ್ನಲ್ಲೇ ಯಾರೋ ಬೇಕಿರೋಂತ ಒಂದ್ ಎಂಟತ್ತು ಜನ ಕರ್ಸ್ಕೊಂಡು ಅವ್ರನ್ನ ಮಾಡ್ತಾ ಇದ್ರು. ನಮ್ಮನ್ನ ಯಾರು ಪರಿಗಣನೆ ತಗೊಂಡಿಲ್ಲ. ಇಲ್ಲಿ ಪ್ರತಿಯೊಬ್ರು ದುಡ್ದಿರೋರು ಇದ್ದಂಗೆ ಇಂಥವ್ರುಗಳನ್ನ ಪರಿಗಣನೆ ತಗೊಂದಿರ ಏನ್ ಮಾಡಿದ್ರು ಅವರೇ ಮಾಡ್ಕೊಂತ ಇದ್ರು. ನಾವೇನ್ ಮಾಡಿದ್ರಿ, ಸ್ವಾಭಿಮಾನಿಗಳು ಎಲ್ಲಾರು ಏನ್ ನಮ್ಮನ್ನೆಲ್ಲ ಲೆಕ್ಕಕ್ಕೆ ತಗೊಂತ ಇಲ್ಲ, ಇವರೇ ಮಾಡ್ತಾ ಇದಾರಲ್ಲ ಅಂತ ಅನ್ಬಿಟ್ಟು ನಾವೆಲ್ಲ ಒಂದು ಒಗ್ಗಟ್ಟಾಗಿ ಸೇರ್ಬಿಟ್ಟು ನಾಮಿನೇಷನ್ ಹಾಕ್ಬಿಟ್ಟು ಸಪರೇಟ್ ಆಗಿ ನಾವು ಸಿಂಡಿಕೇಟ್ ಮಾಡ್ಬಿಟ್ಟು ಕಾಂಗ್ರೆಸ್ನಲ್ಲೇ ಬಂಡಾಯವಾಗಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ಈ ಚುನಾವಣೆ ಮಾಡಕ್ ಹೊರಟ್ರಿ. ಇದ್ರಲ್ಲಿ ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ನಮ್ಮನ್ನ ಯಾರಾದ್ರೆ ನಮ್ಮ ಮನೆ ಬಾಗಿಲಿಗೆ ಬಂದ ಅವತ್ತು ಬೇಡ ಹಂಗ್ ಮಾಡೋದ್ ಬೇಡ, ನಾವೆಲ್ಲ ಒಟ್ಟಾಗಿರೋಣ, ಇನ್ ಮುಂದೆ ಹಂಗ ಆಗಲ್ಲ, ನಾವೆಲ್ಲ ಒಗ್ಗಟ್ಟಾಗಿರ್ತೀರಿ, ನಿಮ್ಗೆಲ್ರಿಗೂ ಬೆಂಬಲವಾಗಿರ್ತೀರಿ ಅಂತ ಕರ್ಕೊಬಂದು ನಾಮಿನೇಷನ್ ವಾಪಸ್ ತಕೊಂಡು ನಮ್ಮನ್ನ ಜೊತೆನಲ್ಲಿ ಇನ್ಕ್ಲೂಡಿಂಗ್ ಆ ಬಿಜೆಪಿ ಅವ್ರನ್ನು ಕೂಡ ಇನ್ಕ್ಲೂಡಿಂಗ್ ಮಾಡಿ ಎಲ್ಲಾರ್ನು ಚುನಾವಣೆನೇ ಇಲ್ದಿರ ಮಾಡಿದ್ರು. ಸರಿ, ಸಂತೋಷ, ಒಮ್ಮತದಲ್ಲಿ ಎಲ್ರೂ ಮಾಡ್ಕೊಂಡು ಹೋಗ್ತಿರಲ್ಲ ಅನ್ಕೊಂಡಿದ್ರೆ, ಅದಾದ್ಮೇಲೆ ಅಧ್ಯಕ್ಷ ಸ್ಥಾನ ಮಾಡುವಾಗ ಯಾರು ಯಾರು ಗೆಲ್ಸ್ಕೊಂಡ್ ಬಂದಿಲ್ಲ.
ಮಾಡಿದ್ವಿ.
ಎಂಟತ್ತು ಸೀಟ್ಗಳನ್ನ ಯಾರು ಗೆಲ್ಸ್ಕೊಂಡ್ ಬಂದಿಲ್ಲ ಸ್ವಂತವಾಗಿ, ಎಲ್ಲಾರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡಿರೋಂಥದ್ದು. ನಾವು ಒಂದ್ ಸೀಟ್ಗೆ ನಮ್ಗೆ ಸಾಕು ಅಂತ ಸಮಾಧಾನ ಸಮಾಧಾನ ಮಾಡ್ಕೊಂಡು ಸುಮ್ಮನಾದ್ರಿ.
ಎರಡು ಸೀಟು.
ಇನ್ನೊಂದ್ ಸೀಟ್ನ ನಮ್ಮ ಶಾಸಕರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ, ನಮ್ಗೆ ಇನ್ನೊಂದು ನಾಮಿನಿ ಶಾಸಕರ ನಾಮಿನಿನಲ್ಲಿ ಮತ್ತೊಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಅದ್ರ ಅದ್ರದ ಅಹವಾಲಾಗಿ ಮತ್ತೆ ಗ್ರಾಮದ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಶಾಸಕರು ಬರಲಿ ನಾವು ಹೋಗಿದ್ರೆ, ಇಡೀ ತಾಲೂಕಿಗೆ ಅವರೇ ಶಾಸಕರು. ಅಲ್ಲಿಗೆ ಹೋಗಿದ್ರೆ ಇದಕ್ಕೆ ಕೆಲವರು ಶಾಸಕರನ್ನ ಜಿ ಪಿ ಎ ಹೋಲ್ಡರ್ಗಳ ತರ ಇದ್ದಾರೆ. ಅವ್ರುಗಳು ನಮ್ಮನ್ನ ಬಿಟ್ಬಿಟ್ಟು ನೀವು ಹೋದ್ರೆ ನಿಮ್ಮನ್ನ ನಾವೇನು ಕರಿತೀರಿ ಅಂತ ಅಂದ್ಬಿಟ್ಟು ಇಲ್ಲಿ ಸೊಸೈಟಿದು ಅಧ್ಯಕ್ಷ ಸ್ಥಾನ ಮಾಡ್ಬೇಕಾದ್ರೆ ಅಧ್ಯಕ್ಷರನ್ನ ಯಾರು ಮಾಡ್ತಾರೆ? ಎಲ್ಲ ನಿರ್ದೇಶಕರು ಸೇರ್ತಾನೆ ಮಾಡ್ತಾರೆ. ಈ ನಿರ್ದೇಶಕರನ್ನ ನಾವೆಲ್ಲ ಒಮ್ಮತದಿಂದ ಮಾಡ್ಕೊಂಡ್ಮೇಲೆ ಕನಿಷ್ಠ ಪಕ್ಷ ಎಲ್ಲಾರನ್ನೂ ನೀವು ಕರೆಯಕ್ಕಾಗ್ದಿದ್ದಾಗ ಒಬ್ಬ ನಿರ್ದೇಶಕರು ಇದಾರಲ್ಲ ನಮ್ಮಲ್ಲಿ ಕೂಡ, ಅವ್ರನ್ನೇ ಒಂದು ಕರೆಯುವಂತ ಸೌಜನ್ಯ ಕೂಡ ಇಲ್ಲ ಅಂತಂದ್ರೆ ಎತ್ತ ನಡೀತಾ ಇದೆ, ನಮ್ಮ ದೇಶದ ಸ್ವಾತಂತ್ರ್ಯ ಯಾವ ಕಡೆಗೆ ಹೋಗ್ತಾ ಇದೆ ಅನ್ಬಿಟ್ಟು ನಮ್ಗೊಂದು ಆಶ್ಚರ್ಯ ಆಗಿದೆ. ನಾನು ಈ ಒಂದು ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಮ್ಮ ಶಾಸಕರಲ್ಲಿ ಕೂಡ ಒಂದು ಸಣ್ಣ ಮನವಿ ಮಾಡ್ಕೊಂತ ಇದ್ದೀನಿ. ಯಾಕಂದ್ರೆ ಅವ್ರು ಏನಾದ್ರೂ ಅಪಾರ್ಥ ಮಾಡ್ಕೊಂಡ್ರು ಪರವಾಗಿಲ್ಲ, ನಾನು ಸಹ ನನ್ನ ವಯಸ್ಸು ಚಿಕ್ಕದಾದ್ರೂ ಕೂಡ ನಮ್ಮ ಶಾಸಕರಿಗಿಂತನೂ ಹೆಚ್ಚಿನ ವರ್ಷಗಳಿಂದ ಹೊಸಕೋಟೆ ತಾಲೂಕು ನಾನು ರಾಜಕಾರಣ ನೋಡ್ತಾ ಇದ್ದೀನಿ. ಇಲ್ಲಿ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ರು ಈ ರೈತರ ಹತ್ರ ಎತ್ತುಗಳಿರುತ್ತೆ, ಕತ್ತು ಕೊಟ್ಟಿದ ತಕ್ಷಣ ಕಾಡು ಮರ ಕೊಡುತ್ತೆ, ಇಲ್ಲ ನೇಗಲ್ ಬಂದಿದ ತಕ್ಷಣ ಕತ್ತು ಕೊಡ್ತದೆ. ಇನ್ನು ಕೆಲವು ಎತ್ತುಗಳಿರುತ್ತೆ ಶೋಕಿ ಎತ್ತುಗಳು, ಬರೀ ಆರಗಳು ಬಂದ್ರೆ ಶಾಲುವಗಳು ಬಂದ್ರೆ ಕತ್ತು ಕೊಡ್ತದೆ. ಇಲ್ಲಿರುವಂತ ಪ್ರತಿಯೊಬ್ರು ಕಾಡು ಮರ ಎತ್ಕೊಂಡಿರೋಂಥ ಎತ್ತುಗಳು ಪ್ರತಿಯೊಬ್ರು ಹಿಂದ್ಗಡೆ ಇದ್ದು ದುಡ್ದಿರೋ ಅಂತವ್ರು. ನಮ್ಮ ಶಾಸಕರಲ್ಲಿ ನಾನು ಒಂದು ಮನವಿ ಮಾಡೋದು, ದಯವಿಟ್ಟು ಸರ್ ಬಿಳಿ ಬಟ್ಟೆಗಳನ್ನ, ಮೆಟ್ರೋ ಶೂಗಳನ್ನ, ಇನೋವಾ ಕಾರುಗಳನ್ನ ಅಷ್ಟೇ ನೋಡ್ಬೇಡ್ರಿ, ಹಿಂದ್ಗಡೆ ಇರ್ತಕ್ಕಂಥ ಹವಾಯಿ ಚಪ್ಪಲಿಗಳನ್ನ, ಟ್ರ್ಯಾಕ್ಟರ್ ಜೆ ಸಿ ಬಿಗಳನ್ನ ಗಮನಿಸ್ರಿ ಅಂತ ಕೇಳ್ತೀರಿ. ಯಾಕಂದ್ರೆ ನಾವು ಮಾಡಿರೋಂಥ ಈ ಶ್ರೀನಿವಾಸ್ ಕೂಡ ಜೆ ಸಿ ಬಿ ಇಂದ ಬಂದಿರೋರು, ಮಣ್ಣಿಂದ ಬಂದಿರೋಂಥ ವ್ಯಕ್ತಿ. ಇಂಥ ವ್ಯಕ್ತಿ ನಾವು ನಿರ್ದೇಶಕರಾಗಿ ನಾವೆಲ್ಲರೂ ಒಮ್ಮತದಿಂದ ಮಾಡಿದಿರಿ. ನಿನ್ನೆ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿರೋಂಥವ್ರು ಅವ್ರಿಗೂ ಸಹ ಚೆನ್ನಾಗಿರ್ಲಿ, ಅಭಿನಂದನೆಗಳು. ಆದ್ರೆ ಅವ್ರನ್ನ ಮಾಡ್ಬೇಕಾದ್ರೆ ನಮ್ಮೆಲ್ಲರನ್ನು ಪರಿಗಣನೆ ತಗೊಂಡು ಮಾಡಿದ್ರೆ ಚೆನ್ನಾಗಿರೋದು. ನಾವೆಲ್ಲರೂ ನಿಮ್ ಜೊತೆ ಬೆರಿಬೇಕನ್ನ ಸಂತೋಷ ಆಸೆಯಿಂದ ಬಂದ್ರೆ ನೀವು ನಮ್ಮನ್ನ ಬಹಳ ದೂರ ಬಿಸಾಕಿದ್ರಿ. ಈ ಇಷ್ಟೊಂದು ಇದನ್ನ ದುರಹಂಕಾರದ ಪರಮಾವಧಿ ಅಂತ ಕೂಡ ನಾನು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಾನು ನಮ್ಮ ಮೊನ್ನೆ ಶಾಸಕರಲ್ಲಿ ಹಿರಿಯರ ಅಂತ ಬಚ್ಚೇಗೌಡರಲ್ಲಿ ಮನವಿ ಮಾಡ್ಕೋತೀನಿ. ದಯವಿಟ್ಟು ಹಿಂದ್ಗಡೆ ಇರ್ತಕ್ಕಂಥವ್ರು ಎರಡನೇ ಲೈನ್, ಮೂರನೇ ಲೈನ್, ನಾಲ್ಕನೇ ಲೈನ್ ಅಲ್ಲಿ ಇರ್ತಕ್ಕಂಥ ದುಡಿತಕ್ಕಂಥ ಜೀವಿಗಳಿಗೆ ಅವ್ರನ್ನ ಸ್ವಲ್ಪ ದಯವಿಟ್ಟು ಗುರುತಿಸ್ರಿ. ಇಲ್ಲಿ ಯಾರೂನು ಬೈ ಬರ್ತು ಹಣೆ ಮೇಲೆ ನಾಯಕರು ಅಂತ ಪಟ್ಟಿ ಹಾಕೊಂಡ್ ಬಂದಿಲ್ಲ, ಯಾರಿಗೂ ಯಾವ್ದು ಶಾಶ್ವತ ಅಲ್ಲ. ಬಹಳಷ್ಟು ಜನ ಬಂದವ್ರು ಬಂದವ್ರು ಹೋಗ್ಬಿಟ್ಟಿದ್ದಾರೆ, ನದಿ ಹರ್ದಂಗ್ ಹರಿತಾ ಇರ್ತದೆ, ಯಾರು ಶಾಶ್ವತ ಕೂತ್ಕೊಳ್ಳೋದಿಲ್ಲ. ಅಲೆಕ್ಸಾಂಡರ್ ಸತ್ತೋಗ್ಬಿಟ್ಟ ಸಾಯೋವಾಗ ಎರಡು ಕೈಗಳ ಮೇಲೆ ಎತ್ಬಿಟ್ಟು ಸತ್ತಂತೆ. ಯಾಕಂದ್ರೆ ನಾನು ಎಲ್ಲಾ ದೇಶಗಳ ಮೇಲೆ ಪರ್ಯಟನೆ ಮಾಡಿದ್ರು ಕೂಡ ಹೋಗ್ತದೆ, ನಾನು ಏನು ಎತ್ಕೊಂಡಿಲ್ಲ, ಬರೀ ಕೈಲಿ ಓದ್ತಾ ಇದೀನಿ ಅಂತ ತೋರ್ಸೋದಕ್ಕಂತೆ. ದಯವಿಟ್ಟು ಅದನ್ನ ಎಲ್ಲಾರು ಅರ್ಥ ಮಾಡ್ಕೊಂಡ್ರಿ, ಯಾರು ಏನು ಎತ್ಕೊಂಡೋಗಲ್ಲ. ಇರೋ ಆ ದಿವಸ ಎಲ್ಲ ಜನಗಳ ಜೊತೆ.